ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಭಾರಿ ಮಳೆಗೆ ಹಾಗೂ ರಭಸವಾದ ಗಾಳಿಗೆ ಎರಡು ಕುಟುಂಬಗಳು ವರುಣ ರಾಜನ ಆರ್ಭಟಕ್ಕೆ ತತ್ತರಿಸಿದೆ. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಮಂಜುನಾಥ ಸೇಠ್ ಇವರ ಮನೆಯು ಭಾರಿ ಗಾಳಿಗೆ ಮೇಲ್ಛಾವಣಿ ಕಿತ್ತು ಹೋಗಿ ಫಕ್ರು ಸಾಬ್ ಎಂಚಲ ಇವರ ಮನೆಯ ಮೇಲೆ ಬಿದ್ದು ಫಕ್ರು ಸಾಬ್ ಇವರ ಮನೆಯ ಹಂಚುಗಳೆಲ್ಲವೂ ಕೂಡ ವೃದ್ಧ ಫಕ್ರು ಸಾಬ್ ಹಾಗೂ ದಂಪತಿಗಳ ಮೇಲೆ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿದೆ. ಮೇಲ್ಛಾವಣಿಯನ್ನ ಕಳೆದುಕೊಂಡ ಎರಡು ಕುಟುಂಬಸ್ಥರು ವರುಣರಾಜನ ನರ್ತನಕ್ಕೆ ಬೇಸರಗೊಂಡು ನಲುಗಿ ಹೋಗಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯರು ನವಲಗುಂದ ಶಾಸಕ ಶ್ರೀ ಎನ್ಎಚ್ ಕೋನರೆಡ್ಡಿ ಇವರಿಗೆ ಮನವರಿಕೆ ಮಾಡಿ ಸಹಾಯ ಕೊಡುವಂತೆ ಒತ್ತಾಯಿಸುತ್ತೀವಿ ಎಂದು ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
ಹೆಂಗಾತ್ರಿ ಅಜ್ಜಾರ ಅದ?
ಹ್ಞೂ ರೀ.
ಏನಾತದ? ಮಳೆ ಬಂದಾಗ ಇದ್ರಿ ನೀವು ಒಳಗೆ?
ಇಲ್ಲೇ ಮಕ್ಕೊಂಡೇವ್ರಿ.
ಹಾಂ.
ಇಲ್ಲೇ ಮಕ್ಕೊಂಡೇವ್ರಿ. ಆನಿಕಲ್ ಬರಾಕತ್ತೀವಿ ರೀ.
ಹಾಂ.
ಆನಿಕಲ್ ಸಪ್ಪಳಕ್ಕೆ ಇತ್ತಾಗ ಹೊರಗೆ ಬರೋಕೆ ಇದು ಪಳಕ್ ಅಷ್ಟು ಬಿದ್ದೇ ಬಿಡ್ತೀವಿ ರೀ.
ನಿಮ್ಮ ಮ್ಯಾಲ?
ಹ್ಞೂ ರೀ.
ಹ್ಞೂ.
ಯಾವ್ದ್ರ ಸಂಬಂಧ?
ಆ ಮುದುಕಿ ಹೊತ್ಕೊಂಡು ಹೋಗುವಾಗ ನೀರಿಲ್ಲ.
ಹ್ಞೂ.
ಒಬ್ಬ ನಮ್ಮ ಅಯ್ಯನ ಬಂದು ಮಗ ಬಂದು ಹೊತ್ಕೊಂಡು ಹೋಗ್ರಿ ಆ ಮುದುಕಿ.
ಹ್ಞೂ.
ಆ ಮುದುಕಿ ಸತ್ತು ಹೋಗ್ತಿತ್ತು.
ಹ್ಞೂ. ನಿಮ್ಮ ತಲೆ ಮೇಲೆ ಬಿದ್ದಾವ ನಾವು ಹಂಚು ಅಷ್ಟು?
ಹ್ಞೂ ರೀ, ಇಲ್ಲೇ ಮಕ್ಕೊಂಡಿದ್ವಿ.
ಹ್ಞೂ.
ಹಾಲಕುಸುಗಲ್ ಗ್ರಾಮದಲ್ಲಿ ಭಾರಿ ಗಾಳಿಯಿಂದಾಗಿ ಮಳೆ, ಆಲಿಕಲ್ ಮಳೆಯಿಂದ ಭಾರಿ ದೊಡ್ಡ ಲುಕ್ಸಾನ್ ಮಾಡಿದಂತ ಒಂದು ವ್ಯವಸ್ಥಿತ ಇದನ್ನ ನೋಡಕ್ ಬಂದಿದ್ವಿ ನಾವಿಲ್ಲಿ.
ಮಳೆ.
ಯಾರ ಮನೆ ಅಂದ್ರೆ ಫಕ್ರು ಸಾಬ್ ಇಂಚಲ್ ಅವ್ರ ಮನೆಗೆ ಬಂದಿದ್ವಿ.
ಇಚ್ಚಲ್.
ಅವ್ರ ಮನೆಯೊಳಗೆ ನಾವು ಸ್ವತಃ ಇಲ್ಲಿ ಅವ್ರ ಮನೆಯೊಳಗೆ ಆ ಮಾಲಕರ ಜೊತೆನೇ ನಾನು ಏಕ್ದಮ್ ಗಾಳಿಯಿಂದ ರಭಸಕ್ಕ ತಗಡು ಎಂಗ್ಲರ್ ಎಲ್ಲ ಬಂದು ಅವ್ರ ಮನೆ ಮೇಲೆ ಬಿದ್ದು ಈ ರೀತಿ ಲುಕ್ಸಾನ್ ಆಗಿದೆ. ಮತ್ತು ಅವ್ರಿಗೆ ಸ್ವಲ್ಪ ತಲೆಗೆ ಪೆಟ್ಟಾಗಿದೆ. ಆಮ್ಯಾಗ ಅವ್ರ ಮನೆಯೊಳಗೆಲ್ಲ ಮಹಿಳೆಯರು ಎಲ್ಲರೂ ಅಲ್ಲೇ ಮಲ್ಕೊಂಡಾರ. ಆದರೂ ಆ ಒಂದು ಏನೋ ಸಪ್ಪಳಕ್ಕ ಸೈಡ್ ಸರದಾರ. ಹಿಂಗಾಗಿ ಯಾವುದು ಐತರ ಘಟನೆ ಅನಾಹುತ ಆಗಿಲ್ಲ. ಅದು ದೇವ್ರ ಪುಣ್ಯದಿಂದ ಭಾಳ ಒಂದು ದೇವ್ರ ಕಾದಾನ. ಅದಕ್ಕೆ ಪಾಪ ಅವ್ರಿಗೆ ಅದರದ್ದು ಭಯಗೊಂಡು ಅವ್ರಿಗೆ ಎದ್ದು ನಿಲ್ಲಕ್ಕೆ ಬರ್ತಾ ಇಲ್ಲ ಫಕ್ರು ಸಾಬ್ ಇನ್ಸಲ್ ಅವ್ರಿಗೆ. ಅದಕ್ಕೋಸ್ಕರ ನಾ ಗ್ರಾಮ ಪಂಚಾಯತಿಯಿಂದ ನನಗೆ ಎಲ್ಲರೂ ಬಂದು ಫೋನ್ ಮಾಡಿದ್ರು. ಆ ದೃಷ್ಟಿಯಿಂದ ನಾ ಬಂದು ಅದನ್ನ ಎಲ್ಲ ವೀಕ್ಷಣೆ ಮಾಡಿ ಮತ್ತು ಇದು ಭಾಳ ಲುಕ್ಸಾನ್ ಆಗೈತಿ. ಒಂದು 2 ಲಕ್ಷ ರೂಪಾಯಿ ಮಟ್ಟ ಲುಕ್ಸಾನ್ ಆಗೈತಿ ಅವ್ರಿಗೆ. ಅದಕ್ಕೆ ಏನಾದರೂ ಸರ್ಕಾರದಿಂದ ಪರಿಹಾರ ಕೊಟ್ರೆ ಭಾಳ ಅನುಕೂಲ ಆಕೈತಿ. ಯಾಕಂದ್ರೆ ನಮ್ಮ ಪಂಚಾಯತಿ ಒಳಗೆ ಈ ರೀತಿ ಕೊಡಾಕ ಪ್ರಯೋಜನ ಇಲ್ಲ. ಕಂದಾಯ ಇಲಾಖೆಯವರು ಇದನ್ನ ಪರಿಶೀಲನೆ ಮಾಡಿ ಇವ್ರಿಗೆ ದುಡ್ಡು ಕೊಡಿಸುವಂಥ ವ್ಯವಸ್ಥೆ ಮಾಡಿದ್ರೆ ಭಾಳ ಅನುಕೂಲ ಆಕೈತಿ. ನಾನು ಈಗ ಆಲ್ರೆಡಿ ತಹಸೀಲ್ದಾರ್ ಜೊತೆ ಮಾತಾಡೇನಿ ನಾ ಈಗ ಹಿಂಗೆ ಮತ್ತು ಹಿಂಗೆ ನುಕ್ಸಾನ್ ಆಗೈತೆ ಅಂತ. ಆದ್ರೆ ನನಗೆ ಅವ್ರು ಒಂದು ಬೇರೆ ಕಾರಣ ಹೇಳ್ಯಾರ. ಯಾಕಂದ್ರೆ ಭಾಳ ಹಳೆ ಪ್ಲಾಟ್ ಅದಾವ, 30 ವರ್ಷ 40 ವರ್ಷದಿಂದ ಪ್ಲಾಟ್ ಅದಾವ ಇವು. ಅದ್ರೊಳಗೆ ಪಟ್ಟಾದೊಳಗೆ ಸರ್ಕಾರಿ ಅಂತ ಇದ್ದಿದ್ದಕ್ಕೆ ಬರುವುದಿಲ್ಲ ಹಂಗೆ ಹಿಂಗೆ ಅಂತ ಏನೇನು ಹೇಳಿದ್ರು ಅವ್ರು. ಆ ಸರ್ಕಾರಿ ಆಸ್ತಿ ಏನಾರು ಇರಲಿ, ಅವ್ರ ಲುಕ್ಸಾನ್ ಆಗೈತೆ ಅಂದ್ರೆ ಅವ್ರ ಲುಕ್ಸಾನಿ ಕೊಡ್ಲೇಬೇಕು ನೀವು ಅಂತ ತಿಳ್ಕೊಂಡು ನಾನು ಅವ್ರಿಗೆ ಮನವಿ ಮಾಡೇನಿ. ಅದನ್ನ ಮನವಿ ಪ್ರಕಾರ ಅವರು ಸ್ಪಂದಿಸಿ ಪಾಪ ಭಾಳ ಬಡವ್ರು ಇದ್ದಾರ. ಆಮ್ಯಾಗ ಅವ್ರ ಮಂಜುನಾಥ ಏನವ್ರ
ಭಾರಿ ಗಾಳಿ ಮಳೆಯಾಗಿ ಎರಡು ಮನೆಗಳು ಲುಕ್ಸಾನ್ ಆಗ್ಯಾವ. ಮಂಜುನಾಥ್ ಶೆಟ್ಟಿ ಅವ್ರ ಮನೆ ಮತ್ತು ಫಕ್ರು ಸಾಬ್ ಇಂಚಲ್ ಅವ್ರ ಮನೆ ಎರಡು ಭಾಳ ಲುಕ್ಸಾನ್ ಆಗ್ಯಾವ. ಮಂಜುನಾಥ್ ಅವರ ಮಳಿ ಮಳಗಿ ಮ್ಯಾಗಿನ ಎಲ್ಲ ತಗಡು ಎಂಗ್ಲರ್ ಹೋಗಿ ಫಕ್ರು ಸಾಬ್ ಇಂಚಲ್ ಅವ್ರ ಮನೆ ಮ್ಯಾಗ ಹೋಗಿ ಬಿದ್ದು ಅವೆಲ್ಲ ಭಾರಿ ಪ್ರಮಾಣ ಲುಕ್ಸಾನ್ ಆಗೈತಿ. ಆದ ಕಾರಣ ಸರ್ಕಾರದಿಂದ ಏನಾದರೂ ಬಡವ್ರು ಅದಾರ, ಅವ್ರಿಗೆ ಒಟ್ಟು ಸಹಾಯ ಮಾಡಿದ್ರೆ ಭಾಳ ಒಳ್ಳೇದಾಗತ್ತೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಆದ ಶ್ರೀಮತಿ ಆಶಾ ರಾಯ್ಕರ್, ಗ್ರಾಮ ಪಂಚಾಯತ್ ಸದಸ್ಯ ಶ್ರೀ ಬಸವರಾಜ್ ನೀಡಮನಿ ಹಾಗೂ ಶ್ರೀ ಶಿವಾನಂದ ತಿರ್ಲಾಪುರ್, ಶ್ರೀ ದಾದೇಸಾಬ್ ಸುಂಕದ, ಶ್ರೀ ದ್ಯಾಮಣ್ಣ ಹಡ್ಪದ್, ಶ್ರೀ ಬುಡ್ಡೇಸಾಬ್ ಯಡ್ರಾಮಿ ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು. Parameshwar Tirlapur, TV 24 Kannada news, Navalgund.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.